ಅರ್ಚಿತ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಇಲ್ಲಿಯ ತನಕ ಒಟ್ಟು ನೂರ ನಲವತ್ತು ಶ್ಲೋಕಗಳ ಚಿಂತನೆಯಾಗಿದೆ. ಕೆಲವೊಂದು ಪುಸ್ತಕದಲ್ಲಿ ನೂರ ನಲವತ್ತು ಶ್ಲೋಕ ಅಂತ ಇದೆ. ಏಕಾದಶಿಯ ಬಗ್ಗೆ ಮಧ್ವಾಚಾರ್ಯರು ಅನೇಕ ರೀತಿಯಾದಂತಹ ಚಿಂತನೆಗಳನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅದರಲ್ಲಿ ಪ್ರಧಾನವಾಗಿ ಅವರು ಪ್ರತಿಪಾದನೆ ಮಾಡಿದ್ದು ವಿದ್ಧೈಕಾದಶಿ ಎಂದು. ಅರ್ಥಾತ್ ಏಕಾದಶಿ ತಿಥಿಯ ಇರುವಂತಹ ದಿವಸ ಒಂದು ವೇಳೆ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಏನಾದರೂ ದಶಮಿ ತಿಥಿ ಸ್ವಲ್ಪ ಇದ್ದರೂ ಕೂಡ ಅರುಣೋದಯ ಸಮಯದಲ್ಲಿ, ಅರ್ಥಾತ್ ತೊಂಬತ್ತಾರು ನಿಮಿಷ ಮುಂಚೆ, ಸೂರ್ಯೋದಯಕ್ಕಿಂತ ಮುಂಚೆ ತೊಂಬತ್ತಾರು ನಿಮಿಷ ಏನಾದರೂ ಆ ಸಂದರ್ಭದಲ್ಲಿ ಏಕಾದಶಿ ತಿಥಿಯ ಸಂಪರ್ಕ ಇದ್ದರೆ ಆ ತಿಥಿಯಂದು ಉಪವಾಸವನ್ನು ಮಾಡದೇನೆ ಮರು ದಿವಸ ಅರ್ಥಾತ್ ದ್ವಾದಶಿ ದಿವಸ ಉಪವಾಸವನ್ನು ಮಾಡಬೇಕು ಅಂತ ಆಚಾರ್ಯರು ಪ್ರಧಾನವಾಗಿ ತಮ್ಮ ಸಿದ್ಧಾಂತವನ್ನ ತಿಳಿಸಿದ್ದಾರೆ. ಮುಂದಿನ ಶ್ಲೋಕ, ಏಕಾದಶ್ಯಾಂ ತು ವಿದ್ಧಾಯಾಂ ಸಂಪ್ರಾಪ್ತೆ ಶ್ರವಣೇ ತಥಾ ಉಪೋಷ್ಯ ದ್ವಾದಶಿ ಪುಣ್ಯ ಪಕ್ಷಯೋರುಭಯೋರಪಿ. ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ, ಸಾಮಾನ್ಯವಾಗಿ ಅನೇಕ ಗ್ರಂಥಗಳಲ್ಲಿ ಪುರಾಣಗಳಲ್ಲಿ ದ್ವಾದಶಿಯಂದು ಉಪವಾಸವನ್ನು ಮಾಡಬಾರದು, ಆ ದಿವಸವನ್ನು ಪಾರಣೆಗೋಸ್ಕರ ಅಂತ ಮೀಸಲು ಇಡಬೇಕು ಅಂತ ಅನೇಕ ಪುರಾಣಗಳು ಹೇಳ್ತಾ ಇದ್ದಾವೆ. ಅನೇಕ ಶಾಸ್ತ್ರಕಾರರು ಕೂಡ ದ್ವಾದಶಿಯಂದು ಉಪವಾಸ ಮಾಡಬಾರದು, ಆ ದಿವಸ ವಿಶೇಷವಾಗಿ ಪಾರಣೆಯನ್ನು ಮಾಡಬೇಕು ಅಂತೆಲ್ಲ ತಿಳಿಸಿದ್ದಾರೆ. ಹಾಗಾದ್ರೆ ಆ ದಿವಸವನ್ನು ಇಲ್ಲೇನು ಹೇಳ್ತಾ ಇದ್ದಾರೆ, ಒಂದು ವೇಳೆ ವಿದ್ಯೈಕಾದಶಿ ಅಂತ ಬಂದ್ರೆ, ಅರ್ಥಾತ್ ಏಕಾದಶಿ ದಿವಸ ದಶಮಿ ತಿಥಿ ಸಂಪರ್ಕ ಇದ್ದರೆ ಆ ದಿವಸ ಉಪವಾಸವನ್ನು ಮಾಡಬೇಕು, ಪಾರಣೆ ಮಾಡಬಾರದು ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಆ ಪ್ರಮಾಣ ಈ ಪ್ರಮಾಣ ಎರಡು ವಿರುದ್ಧ ಆಯ್ತಲ್ಲ ಅಂತ. ಕೆಲವೊಂದು ಪ್ರಮಾಣಗಳಲ್ಲಿ ದಶಮಿ ದಿವಸ ಪಾರಣೆಯನ್ನು ಮಾಡಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಕೆಲವೊಂದು ಪ್ರಮಾಣಗಳಲ್ಲಿ ದಶಮಿ ದಿವಸ ಉಪವಾಸ ಮಾಡಬೇಕು, ದ್ವಾದಶಿ ದಿವಸ ಉಪವಾಸವನ್ನು ಮಾಡಬೇಕು ವಿದ್ಯೇಕಾದಶಿ ಇದ್ದಾಗ ಅಂತ ತಿಳಿಸ್ತಾ ಇದ್ದಾರೆ. ಒಂದು ಕಡೆ ದ್ವಾದಶಿ ಪಾರಣೆ ಮಾಡಬೇಕು ಅಂತ, ಇನ್ನೊಂದು ಕಡೆ ದ್ವಾದಶಿ ಉಪವಾಸ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಸ್ಪರ ವಿರುದ್ಧ ಬಂತಲ್ಲ ಅಂತ ಹೇಳಿದ್ರೆ ಅದಕ್ಕೆ ಆಚಾರ್ಯ ತಿಳಿಸ್ತಾ ಇದ್ದಾರೆ, ಏಕಾದಶ್ಯಾಂತ ವಿದ್ಧಾಯಾಂ ಸಂಪ್ರಾಪ್ತೆ ಶ್ರವಣೇ ತಥಾ ಉಪೋಷ್ಯ ದ್ವಾದಶಿ ಪುಣ್ಯ ಪಕ್ಷಯೋರುಭಯೋರಪಿ ಅಂತ ಎರಡು ಸಂದರ್ಭವನ್ನು ಬಿಟ್ಟು ಉಳಿದ ದ್ವಾದಶಿ ಎಂದು ನಾವು ಪಾರಣೆಯನ್ನು ಮಾಡಬೇಕು, ಉಪವಾಸವನ್ನು ಮಾಡಬಾರದು ಅಂತ ಆ ಎಲ್ಲಾ ಗ್ರಂಥಗಳ ಉದ್ದೇಶ ಅಂತ. ಅಂದ್ರೆ ಇವತ್ತು ನಾವೇನು ಎಲ್ಲಾ ಕಡೆ ನೋಡ್ತೇವೆ, ದ್ವಾದಶಿ ಎಂದು ಪಾರಣೆಯನ್ನು ಮಾಡಬೇಕು, ದ್ವಾದಶಿ ಎಂದು ಪಾರಣೆಯನ್ನು ಮಾಡಬೇಕು ಅಂತ ಅನೇಕ ವಾಕ್ಯಗಳನ್ನ ನೋಡ್ತೇವೆ. ಅದಕ್ಕೆಲ್ಲ ಏನು ತಾತ್ಪರ್ಯ ಅಂತ ಹೇಳಿದ್ರೆ, ಎರಡು ಸಂದರ್ಭವನ್ನು ಬಿಟ್ಟು ಉಳಿದ ಎಲ್ಲಾ ದ್ವಾದಶಿ ಎಂದು ಕೂಡ ನಾವು ಊಟವನ್ನು ಮಾಡಲೇಬೇಕು, ಉಪವಾಸವನ್ನು ಮಾಡಬಾರದು ಅಂತ. ಯಾವುದು ಆ ಎರಡು ಸಂದರ್ಭ ಅಂತ ಹೇಳಿದ್ರೆ, ಮೊದಲನೇದಾಗಿ ಏಕಾದಶ್ಯಾಂತು ವಿದ್ಧಾಯ, ವಿದ್ಧ ಏಕಾದಶಿ ಬಂದಾಗ, ಅರ್ಥಾತ್ ನಾವು ಇಷ್ಟು ದಿವಸ ಕೇಳಿದಂತೆ ಏಕಾದಶಿಯ ದಿವಸ ಸೂರ್ಯೋದಯಕ್ಕಿಂತ ಮುಂಚೆ ಏನಾದರೂ ದಶಮಿಯ ಸ್ಪರ್ಶ ಅನ್ನೋದು ಇದ್ದರೆ ಅದೇನಂತ ಕರ್ಸ್ಕೊಳ್ಳುತ್ತೆ, ವಿದ್ಧ ಏಕಾದಶಿ ಅಂತ ಕರ್ಸ್ಕೊಳ್ಳುತ್ತೆ. ಅಂತಹ ಸಂದರ್ಭದಲ್ಲಿ ದ್ವಾದಶಿ ದಿವಸ ಪಾರಣೆ ಮಾಡಬಾರದು, ದ್ವಾದಶಿ ದಿವಸವೇನೆ ಉಪವಾಸ ಮಾಡಬೇಕು. ಎರಡನೇ ಅಂಶ, ಸಂಪ್ರಾಪ್ತೇ ಶ್ರವಣೇ ತಥ. ಒಂದು ವೇಳೆ ದ್ವಾದಶಿ ದಿವಸ ಶ್ರವಣ ನಕ್ಷತ್ರ ಇದ್ದರೆ ಅವತ್ತು ಕೂಡ ಉಪವಾಸವನ್ನು ಮಾಡಬೇಕು ಅಂತ. ಅಂದ್ರೆ ಆ ಸಂದರ್ಭದಲ್ಲಿ ಏನಾಗುತ್ತೆ, ಎರಡು ಉಪವಾಸ ಅಂತ ಆಗುತ್ತೆ. ಒಂದು ಏಕಾದಶಿ ತಿಥಿ, ಅವತ್ತಿನ ದಿವಸ ಉಪವಾಸವನ್ನು ಮಾಡಬೇಕು. ಇನ್ನೊಂದು ಮರುದಿವಸ ದ್ವಾದಶಿ ತಿಥಿ ಇದೆ, ಶ್ರವಣ ನಕ್ಷತ್ರ ಇದೆ, ಆವಾಗ ಶ್ರವಣ ಉಪವಾಸವಂತ ಅದನ್ನು ಉಪವಾಸ ಮಾಡಬೇಕು. ಹೀಗಾಗಿ ಎರಡು ಉಪವಾಸ ಆಗತ್ತೆ. ಹಾಗಾಗಿ ಏಕಾದಶಿ ಅಂತೂ ವಿದ್ಧಾಯಂ, ಒಂದು ವೇಳೆ ಯುದ್ಧ ಏಕಾದಶಿ ಬಂದಾಗ ಆ ಸಂದರ್ಭದಲ್ಲಿ ಏಕಾದಶಿ ಉಪವಾಸವನ್ನು ಮಾಡದೇನೆ ದ್ವಾದಶಿ ಉಪವಾಸವನ್ನು ಮಾಡಬೇಕು. ಇದು ಒಂದು ಸಂದರ್ಭ ದ್ವಾದಶಿಯನ್ನು ಉಪವಾಸ ಮಾಡಲಿಕ್ಕೆ. ಎರಡನೇ ಸಂದರ್ಭ, ಒಂದು ವೇಳೆ ಏನಾದರೂ ದ್ವಾದಶಿಯಂದು ಶ್ರವಣ ನಕ್ಷತ್ರ ಬಂದಿದ್ದರೆ ಆ ಸಂದರ್ಭದಲ್ಲಿ ಏಕಾದಶಿಯೂ ಉಪವಾಸ ಮಾಡಬೇಕು, ಅದೇ ರೀತಿಯಾಗಿ ದ್ವಾದಶಿಯೂ ಉಪವಾಸವನ್ನು ಮಾಡಬೇಕು. ಅದನ್ನು ತಿಳಿಸ್ತಾ ಇದ್ದಾರೆ. ಉಪೋಷ್ಯ ದ್ವಾದಶಿ ಪುಣ್ಯ ಪಕ್ಷಯೋರುಭಯೋರಪಿ ಅಂತ. ಈ ರೀತಿಯಾಗಿ ಎರಡು ಸಂದರ್ಭದಲ್ಲಿ ಮಾತ್ರ ದ್ವಾದಶಿ ಎಂದು ಉಪವಾಸವನ್ನು ಮಾಡಬೇಕು ಅಂತ. ನಮಗೆ ಈಗ ನಾಳೆ ಬರುವಂತಹ ಏಕಾದಶಿ ಅಲ್ಲ, ಅದಕ್ಕಿಂತ ಮುಂದೆ ಬರುವಂತಹ ಏಕಾದಶಿ ಅಂದ್ರೆ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಏಕಾದಶಿ. ಆವಾಗ ಆ ಸೆಪ್ಟೆಂಬರ್ ತಿಂಗಳ ಹದಿನಾಲ್ಕು ಮತ್ತು ಹದಿನೈದು ಶನಿವಾರ ಮತ್ತು ಭಾನುವಾರ, ಆವಾಗ ಎರಡು ಏಕಾದಶಿ ಬಂದಿದೆ. ಅದರಲ್ಲಿ ದ್ವಾದಶಿ ದಿವಸ ಏನಾಗಿದೆ, ಅವತ್ತು ಶ್ರವಣ ನಕ್ಷತ್ರ ಬಂದಿದೆ, ವಿಶೇಷ ದಧಿವಾಮನ ಜಯಂತಿ. ಆ ಸಂದರ್ಭದಲ್ಲಿ ಏನ್ ಮಾಡ್ಬೇಕು, ಅವತ್ತು ಎರಡು ಉಪವಾಸ ಬಂದಿದೆ ಪ್ರತಿಯೊಬ್ಬರಿಗೂ ಕೂಡ. ಏಕಾದಶಿ ಎಂದು ಉಪವಾಸವನ್ನು ಮಾಡಬೇಕು, ಮರು ದಿವಸ ದ್ವಾದಶಿ, ಆದ್ರೆ ಶ್ರವಣ ನಕ್ಷತ್ರ ಬಂದಿದೆ, ಹಾಗಾಗಿ ಎರಡು ಉಪವಾಸವನ್ನು ಮಾಡಬೇಕು ಅಂತ. ಹೀಗೆ ಶಾಸ್ತ್ರದಲ್ಲಿ ಇರುವಂತಹ ಮಾತಿಗೆ ಅರ್ಥ ಏನು, ದ್ವಾದಶಿ ಉಪವಾಸ ಮಾಡಬಾರ್ದು ಅಂತ ಹೇಳಿದ್ರೆ, ಈ ಎರಡು ಸಂದರ್ಭಗಳನ್ನು ಬಿಟ್ಟು, ವಿದ್ಧ ಏಕಾದಶಿ ಮತ್ತು ಶ್ರವಣ ನಕ್ಷತ್ರ ಇರುವಂತಹ ಎರಡು ಸಂದರ್ಭವನ್ನು ಬಿಟ್ಟು ಉಳಿದ ದ್ವಾದಶಿ ಎಂದು ಉಪವಾಸವನ್ನು ಮಾಡಬಾರದು. ಅವತ್ತು ಅವಶ್ಯವಾಗಿ ಪಾರಣೆಯನ್ನು ಮಾಡಲೇಬೇಕು. ಪಾರಣೆ ಮಾಡದೇ ಹೋದರೆ ಅವತ್ತು ಪಾಪ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಉಪರಾಗ ಸಹಸ್ರಾಣಿ ವ್ಯತಿಪಾತ ಅಯುತಾನಿ ಚ ಅಮಾಲಕ್ಷಂ ತು ದ್ವಾದಶ್ಯಾಹ ಕಲಾಂ ನಾರ್ಹಂತಿ ಷೋಡಶೀಂ. ದ್ವಾದಶಿ ಎಂದು ಪಾರಣೆಯನ್ನು ಅವಶ್ಯವಾಗಿ ಮಾಡಬೇಕು ಅಂತ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಆ ದ್ವಾದಶಿ ಎಂದು ಪಾರಣೆಯನ್ನು ಮಾಡುವುದರಿಂದ ಯಾವ ರೀತಿಯಾದಂತಹ ಪುಣ್ಯ ಅಂತ ಹೇಳಿದ್ರೆ, ಉಪರಾಗ ಸಹಸ್ರಾಣಿ ಅಂತ. ಉಪರಾಗ ಅಂತ ಹೇಳಿದ್ರೆ ಗ್ರಹಣ ಅಂತ, ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣ. ಇದು ಅತ್ಯಂತ ಪರ್ವಕಾಲ ಅಂತ ನಾವೆಲ್ಲರೂ ಕೂಡ ಆ ಸಂದರ್ಭದಲ್ಲಿ ವಿಶೇಷವಾದಂತಹ ಜಪಗಳನ್ನೆಲ್ಲ ಮಾಡ್ತೇವೆ. ಅದೇ ರೀತಿಯಾಗಿ ವ್ಯತಿಪಾತ ಅಯುತಾನಿಚ, ವ್ಯತಿಪಾತ ಯೋಗ ಅಂತ, ಅಂತಹ ವ್ಯತಿಪಾತ ಯೋಗ ಅಲ್ಲಿ ವಿಶೇಷವಾಗಿ ತರ್ಪಣಾದಿಗಳನ್ನು ಮಾಡಬೇಕು ಅಂತ ತಿಳಿಸ್ತಾರೆ. ಇಲ್ಲಿ ಹೇಳ್ತಾ ಇದ್ದಾರೆ ವ್ಯತಿಪಾತ ಅಯುತಾನಿಚ ಉಪರಾಗ ಸಹಸ್ರಾಣಿ ಅಂದ್ರೆ ಸಾವಿರಾರು ಗ್ರಹಣಗಳು. ಅದೇ ರೀತಿಯಾಗಿ ವ್ಯತಿಪಾತ ಅಯುತಾನಿಚ, ಅಯುತ ಅಂತ ಹೇಳಿ ಹತ್ತು ಸಾವಿರ ಅಂತ, ಹತ್ತು ಸಾವಿರ ವ್ಯತಿಪಾತಗಳು. ಅದೇ ರೀತಿಯಾಗಿ ಅಮಾಲಕ್ಷಂತು, ಅಮಾ ಅಂತ ಹೇಳಿದ್ರೆ ಅಮಾವಾಸ್ಯೆ, ಒಂದು ಲಕ್ಷ ಅಮಾವಾಸ್ಯೆ. ಈ ರೀತಿಯಾಗಿ ಒಂದು ಸಾವಿರ ಗ್ರಹಣ, ಒಂದು ಹತ್ತು ಸಾವಿರ ವ್ಯತಿಪಾತ ಯೋಗ ಮತ್ತು ಒಂದು ಲಕ್ಷ ಅಮಾವಾಸ್ಯೆ ಅಮಾವಾಸ್ಯೆ. ಇಂತಹ ಪರ್ವಕಾಲಗಳಲ್ಲಿ ನಾವು ಪುಣ್ಯಕ ಅನೇಕ ರೀತಿಯಾದಂತಹ ಸತ್ಕರ್ಮಗಳನ್ನ ಮಾಡ್ತೇವೆ. ಈ ರೀತಿಯಾಗಿ ಒಂದು ಸಾವಿರ ಗ್ರಹಣ, ಹತ್ತು ಸಾವಿರ ವ್ಯತಿಪ ವ್ಯತಿಪಾತ ಯೋಗ ಮತ್ತು ಒಂದು ಲಕ್ಷ ಅಮಾವಾಸ್ಯೆ. ಈ ದಿವಸದಂದು ಒಳ್ಳೆಯ ಸತ್ಕರ್ಮಗಳನ್ನು ಮಾಡಿದರೆ ಯಾವ ರೀತಿಯಾದಂತಹ ಪುಣ್ಯ ಎಂಬುದು ಬರುತ್ತೋ ಆ ಎಲ್ಲಾ ಪುಣ್ಯ ಎಂಬುದು ದ್ವಾದಶ್ಯಾಹ ಷೋಡಶೀಂ ಕಲಾಂ ನಾರ್ಹಂತಿ ಅಂತ ಅಂತ ಹೇಳಿದ್ರೆ, ದ್ವಾದಶಿ ತಿಥಿಯನ್ನು ಚೆನ್ನಾಗಿ ಅನುಷ್ಠಾನ ಮಾಡಿದರೆ, ಅರ್ಥಾತ್ ಆ ಪಾರಣೆ ಮುಂತಾದಂತಹವುಗಳನ್ನು ಮಾಡಿ ಆಚರಣೆ ಮಾಡಿದರೆ ಎಷ್ಟು ಪುಣ್ಯ ಬರುತ್ತೋ ಅದರ ಹದಿನಾರನೇ ಒಂದು ಅಂಶಕ್ಕೂ ಕೂಡ ಈ ಪುಣ್ಯ ಸರಿ ಹೊಂದುವುದಿಲ್ಲ ಅಂತ. ಅರ್ಥಾತ್ ದ್ವಾದಶಿ ಅಂದ್ರೆ ಒಂದು ಸಾವಿರ ಗ್ರಹಣ, ಹತ್ತು ಸಾವಿರ ವ್ಯತಿಪಾತ ಯೋಗ, ಒಂದು ಲಕ್ಷ ಅಮಾವಾಸ್ಯೆ, ಇದರಿಂದ ಎಷ್ಟು ಪುಣ್ಯ ಬರುತ್ತೋ ಅದಿ ಅದಕ್ಕಿಂತ ಹದಿನಾರು ಪಟ್ಟು ಹೆಚ್ಚು ಪುಣ್ಯ ಅದು ದ್ವಾದಶಿಯನ್ನು ಚೆನ್ನಾಗಿ ಅನುಷ್ಠಾನ ಮಾಡೋದ್ರಿಂದಾಗಿ ಬರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಏಕಾದಶಿ ಎಂದು ಉಪವಾಸ ಮಾಡೋದು ಎಷ್ಟು ಪ್ರಧಾನವೋ ಅದೇ ರೀತಿಯಾಗಿ ದ್ವಾದಶಿ ಎಂದು ಪಾರಣೆಯನ್ನು ಮಾಡೋದು ಕೂಡ ಅಷ್ಟೇ ಪ್ರಧಾನ ಎಂಬುದಾಗಿ ಈ ಶ್ಲೋಕದಲ್ಲಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಶುದ್ಧಾಪಿ ದ್ವಾದಶೀ ಗ್ರಾಹ್ಯ ಪರತೋ ದ್ವಾದಶೀ ಯದಿ ವಿಷಂ ತು ದಶಮೀ ಜ್ಞೇಯ ಅಮೃತಂ ಚ ಏಕಾದಶಿ ತಿಥಿ. ಈ ಶ್ಲೋಕದಲ್ಲಿ ಏನ್ ತಿಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಹಿಂದೆ ಹೇಳಿದಂತಹ ವಿಚಾರ ಏನು, ವಿದ್ಧ ಏಕಾದಶಿ ಒಂದು ವೇಳೆ ಬಂದರೆ ಆ ಸಂದರ್ಭದಲ್ಲಿ ಏಕಾದಶಿ ಎಂದು ಉಪವಾಸವನ್ನು ಮಾಡದೇನೆ ದ್ವಾದಶಿ ಎಂದೇ ಉಪವಾಸವನ್ನು ಮಾಡಬೇಕು, ತ್ರಯೋದಶಿ ಎಂದು ಪಾರಣೆಯನ್ನು ಊಟವನ್ನು ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ಏನಾಗುತ್ತೆ, ಕೆಲವೊಂದು ಸಲ ಸಂದೇಹ ಬರುತ್ತೆ. ಏನು, ದ್ವಾದಶಿ ತಿಥಿ ಇರುತ್ತೆ, ಹಿಂದಿನ ದಿವಸ ಏಕಾದಶಿ ತಿಥಿ. ಆ ಏಕಾದಶಿ ತಿಥಿ ಬೆಳಗ್ಗಿನ ಸಂದರ್ಭದಲ್ಲಿ ಅರ್ಥಾತ್ ಅರುಣೋದಯ ಸಂದರ್ಭದಲ್ಲಿ ಸ್ವಲ್ಪ ದಶಮಿ ತಿಥಿ ಸಂಪರ್ಕ ಇರುತ್ತೆ, ಹಾಗಾಗಿ ಅವತ್ತು ಉಪವಾಸವನ್ನು ಮಾಡಬಾರದು ಅಂತ ತಿಳಿಸಿದ್ರು. ಸರಿ, ಹಾಗಾದ್ರೆ ಮರು ದಿವಸ ದ್ವಾದಶಿ, ಅವತ್ತು ಉಪವಾಸವನ್ನು ಮಾಡಬೇಕು ಅಂತ ಆಯ್ತು. ಆ ಸಂದರ್ಭದಲ್ಲಿ ಸೂರ್ಯೋದಯ ಸಂದರ್ಭದಲ್ಲಿಯೂ ಕೂಡ ಏನಿರೋದಿಲ್ಲ, ಸ್ವಲ್ಪವೂ ಏಕಾದಶಿ ತಿಥಿ ಇರೋದಿಲ್ಲ. ಶುದ್ಧಾಪಿ ದ್ವಾದಶಿ ಅಂದ್ರೆ ಅವತ್ತು ಸಂಪೂರ್ಣ ಏನಿರುತ್ತೆ ದ್ವಾದಶಿ ತಿಥಿನೇ ಇರುತ್ತೆ. ಸೂರ್ಯೋದಯದಿಂದ ಸಂಪೂರ್ಣವಾಗಿ ದ್ವಾದಶಿ ತಿಥಿನೇ ಇರುತ್ತೆ. ಅವಾಗ ನಾವೇನ್ ಮಾಡ್ಬೇಕು, ಉಪವಾಸವನ್ನು ಮಾಡಬೇಕು. ದ್ವಾದಶಿ ತಿಥಿಯಂದು ಉಪವಾಸವನ್ನು ಮಾಡಿದಾಗ ಅದೇನಂತ ಕರ್ಸ್ಕೊಳ್ಳುತ್ತೆ, ದ್ವಾದಶಿ ಉಪವಾಸ ಅಂತ ಕರ್ಸ್ಕೊಳ್ಳುತ್ತೆ ಹೊರತು ಏಕಾದಶಿ ಉಪವಾಸ ಅಂತ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವತ್ತಿನ ದಿವಸ ಸೂರ್ಯೋದಯ ಸಂದರ್ಭದಲ್ಲಿ ಏಕಾದಶಿ ತಿಥಿನೇ ಇರೋದಿಲ್ಲ, ಇರೋದು ದ್ವಾದಶಿ ತಿಥಿ.
ಆ ಸಂದರ್ಭದಲ್ಲಿ ಅದು ದ್ವಾದಶಿ ಉಪವಾಸ ಅಂತ ಕರ್ಸ್ಕೊಳ್ಳುತ್ತೆ, ಹಾಗಾಗಿ ಏಕಾದಶಿ ಎಂದು ಉಪವಾಸ ಅಂತ ಕರ್ಸ್ಕೊಳ್ಳೋದಿಲ್ಲ. ಹಾಗಾದ್ರೆ ಅದನ್ನು ಮಾಡಿದ್ರೆ ನಮಗೆ ಫಲ ಬರುತ್ತಾ ಇಲ್ವಾ ಅಂತ ಸಂದೇಹ ಇರುತ್ತೆ. ಅದಕ್ಕೆ ಆಚಾರ್ಯರು ತಿಳಿಸ್ತಾ ಇದ್ದಾರೆ, ಶುದ್ಧಾಪಿ ದ್ವಾದಶಿ ಗ್ರಾಹ್ಯ ಅಂತ. ಶುದ್ಧ ದ್ವಾದಶಿ ಅಂತ ಹೇಳಿದ್ರೆ ಆ ದಿವಸ ಒಂದು ವೇಳೆ ಏಕಾದಶಿಯ ಸ್ಪರ್ಶ ಇಲ್ಲದೆ ಹೋಗಿದ್ದರೂ ಕೂಡ, ಪರಿಶುದ್ಧವಾದಂತಹ ದ್ವಾದಶಿ ತಿಥಿ ಇದ್ದರೂ ಕೂಡ ಅವತ್ತಿನ ದಿವಸ ನಾವು ಅವಶ್ಯವಾಗಿ ಉಪವಾಸವನ್ನು ಮಾಡಲೇಬೇಕು. ಮಾಡಿದಾಗ ಏಕಾದಶಿ ಉಪವಾಸವನ್ನು ಮಾಡಿದರೆ ಯಾವ ರೀತಿಯಾದಂತಹ ಪುಣ್ಯ ಬರುತ್ತೋ ಆ ರೀತಿಯಾದಂತಹ ಪುಣ್ಯ ಆ ದ್ವಾದಶಿ ಎಂದು ಮಾಡಿದಾಗ ಬಂದೇ ಬರುತ್ತೆ ಎಂಬುದಾಗಿ ಆಚಾರ್ಯರು ಸಂದೇಹಕ್ಕೆ ಪರಿಹಾರವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಅವತ್ತು ದ್ವಾದಶಿ ತಿಥಿನೇ ಇದೆ, ಏಕಾದಶಿ ತಿಥಿ ಸ್ವಲ್ಪನೂ ಇಲ್ಲ, ಹಾಗಾಗಿ ಅವತ್ತು ಮಾಡಬಾರದು ಎಂಬುದಾಗೆಲ್ಲ ನಾವು ನಿರ್ಧಾರವನ್ನು ಮಾಡಬಾರದು. ಸಂಪೂರ್ಣವಾಗಿ ದ್ವಾದಶಿ ತಿಥಿ ಇದ್ದರೂ ಕೂಡ ಅವತ್ತು ನಾವು ಅವಶ್ಯವಾಗಿ ಉಪವಾಸವನ್ನು ಮಾಡಲೇಬೇಕು ಅಂತ ತಿಳಿಸ್ತಾ ಇದ್ದಾರೆ. ಎರಡನೆಯದ್ದು ಸಂದೇಹ ಇನ್ನೊಂದೇನಂತ ಹೇಳಿದ್ರೆ, ಮರು ದಿವಸ ಏನಿರುತ್ತೆ, ತ್ರಯೋದಶಿ ಇರುತ್ತೆ. ದ್ವಾದಶಿ ಮರುದಿನ ತ್ರಯೋದಶಿ ಇರುತ್ತೆ. ಆ ಸಂದರ್ಭದಲ್ಲಿ ಏನಾಗಿರುತ್ತೆ, ಅವತ್ತು ಕೂಡ ಏನಿರೋದಿಲ್ಲ, ದ್ವಾದಶಿ ತಿಥಿ ಅನ್ನೋದು ಇರೋದಿಲ್ಲ. ಆವಾಗ ಅಲ್ಲೇನಾಯಿತು, ಪಾರಣೆಯನ್ನು ಮಾಡಬೇಕು ನಾವು ತ್ರಯೋದಶಿ ದಿವಸ ಬೆಳಗ್ಗೆ. ಆ ಸಂದರ್ಭದಲ್ಲಿ ದಶಮಿ ತಿಥಿ ಇಲ್ಲ, ದ್ವಾದಶಿ ತಿಥಿ ಇಲ್ಲ, ಹಾಗಾಗಿ ದ್ವಾದಶಿ ಉಪವಾಸವನ್ನು ಮಾಡಿದಂತಹ ಫಲ ಬರುತ್ತೋ ಇಲ್ವೋ ಅಂತ ಸಂದೇಹ ಇರುತ್ತೆ. ಅದಕ್ಕೆ ಹೇಳ್ತಾ ಇದ್ದಾರೆ, ಪರತೋ ದ್ವಾದಶಿ ನಚೇತ್ ಅಥವಾ ಪರತೋ ದ್ವಾದಶಿ ಯದಿ ಅಂತ ಪಾಠಾಂತರ. ಒಂದು ವೇಳೆ ಅವತ್ತು ದ್ವಾದಶಿ ತಿಥಿ ಇಲ್ಲದೆ ಇದ್ದರೂ ಕೂಡ ಅವಶ್ಯವಾಗಿ ನಾವೇನ್ ಮಾಡಬಹುದು, ಪಾರಣೆಯನ್ನು ಮಾಡಬಹುದು ಅಂತ. ಅಂದ್ರೆ ಆಚಾರ್ಯರು ಈ ಶ್ಲೋಕದಲ್ಲಿ ನಮಗೆ ಎರಡು ರೀತಿಯಾದಂತಹ ಸಂದೇಹಗಳಿಗೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಮೊದಲನೇದಾಗಿ, ವಿದ್ಯೈಕಾದಶಿಯ ಮರುದಿವಸ ಇರುವಂತಹ ದ್ವಾದಶಿ ತಿಥಿ ಅವತ್ತು ಸೂರ್ಯೋದಯ ಸಂದರ್ಭದಲ್ಲಿ ಏನಿಲ್ಲ, ಏಕಾದಶಿ ತಿಥಿ ಅನ್ನೋದು ಇಲ್ಲ. ಹಾಗಾಗಿ ಅವತ್ತು ಉಪವಾಸವನ್ನು ಮಾಡಬೇಕೋ ಬೇಡವೋ, ಅದು ದ್ವಾದಶಿ ಉಪವಾಸ ಅಂತ ಕರ್ಸ್ಕೊಳ್ಳುತ್ತೆ, ಏಕಾದಶಿ ಉಪವಾಸ ಆಗೋದಿಲ್ವಲ್ಲ ಅಂತ ಹೇಳಿದ್ರೆ ಆಚಾರ್ಯರು ತಿಳಿಸ್ತಾ ಇದ್ದಾರೆ, ಅವಶ್ಯವಾಗಿ ಅವತ್ತು ಉಪವಾಸವನ್ನು ಮಾಡಲೇಬೇಕು, ಅದಕ್ಕೆ ಏಕಾದಶಿ ಉಪವಾಸದ ಪುಣ್ಯವೇ ಇರುತ್ತೆ ಅಂತ. ಎರಡನೇದ್ದು, ಮರು ದಿವಸ ತ್ರಯೋದಶಿ ಇರುತ್ತೆ, ಆ ದಿವಸ ದ್ವಾದಶಿ ಇರೋದಿಲ್ಲ, ಅವತ್ತು ಪಾರಣೆಯನ್ನು ಮಾಡಿದರೆ ಸರಿನಾ ಅಂತ ಹೇಳಿದ್ರೆ ಅದು ಕೂಡ ಹೇಳ್ತಾ ಇದ್ದಾರೆ, ಪರತೋ ದ್ವಾದಶಿ ನಚೇತ್ ಅಥವಾ ಪರತೋ ದ್ವಾದಶಿ ಯದಿ ಅಂತ. ಅವತ್ತು ದ್ವಾದಶಿ ತಿಥಿ ಇಲ್ಲದೆ ಹೋಗಿದ್ದರೂ ಕೂಡ ಅವಶ್ಯವಾಗಿ ಪಾರಣೆಯನ್ನು ಮಾಡಲೇಬೇಕು ಅಂತ. ಹಾಗೆ ದ್ವಾದಶಿ ತಿಥಿಯೆಂದು ಉಪವಾಸವನ್ನು ಮಾಡಬೇಕು, ತ್ರಯೋದಶಿ ತಿಥಿಯೆಂದು ಪಾರಣೆಯನ್ನು ಮಾಡಬೇಕು. ಯಾವಾಗ? ವಿದ್ಧೈಕಾದಶಿ ಎಂಬುದು ಇದ್ದರೆ, ಏಕಾದಶಿ ತಿಥಿಯ ದಿವಸ ಅರುಣೋದಯ ಸಂದರ್ಭದಲ್ಲಿ ಹಿಂದೆ ಹೇಳಿದಂತೆ ಸೂರ್ಯೋದಯಕ್ಕಿಂತ ತೊಂಬತ್ತಾರು ನಿಮಿಷ ಮುಂಚೆ ದಶಮಿ ತಿಥಿ ಸ್ವಲ್ಪ ಇದ್ದರೂ ಕೂಡ ಅವಶ್ಯವಾಗಿ ನಾವೇನ್ ಮಾಡಬೇಕು, ಅವತ್ತು ಉಪವಾಸವನ್ನು ಮಾಡದೇನೆ ಊಟವನ್ನು ಮಾಡಿ ಮರು ದಿವಸ ದ್ವಾದಶಿ ದಿವಸ ಉಪವಾಸವನ್ನು ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಇಷ್ಟು ಹೇಳಿ ಮುಂದೆ ಹೇಳ್ತಾ ಇದ್ದಾರೆ, ವಿಷಂತು ದಶಮಿ ಜ್ಞೇಯ ಅಮೃತಂ ಚೈಕಾದಶಿ ತಿಥಿ ಅಂತ. ಏಕಾದಶಿ ತಿಥಿ ಎಂಬುದು ಅಮೃತ ಕಲಶದಂತೆ, ಅಮೃತದಂತೆ. ಅಮೃತದ ಕಲಶದಲ್ಲಿ ಸ್ವಲ್ಪ ವಿಷ ಬಿದ್ದರೂ ಕೂಡ ಹೇಗೆ ಅದು ಹಾಳಾಗಿ ಹೋಗುತ್ತೋ ಅದೇ ರೀತಿಯಾಗಿ ಏಕಾದಶಿ ತಿಥಿಯೆಂದು ಸ್ವಲ್ಪ ದಶಮಿಯ ಸ್ಪರ್ಶ ಇದ್ದರೂ ಕೂಡ ಏನಾಗುತ್ತೆ, ಅದು ಉಪವಾಸ ಮಾಡಲಿಕ್ಕೆ ಯೋಗ್ಯ ಆಗೋದಿಲ್ಲ. ಹಾಗಾಗಿ ನಾವೇನ್ ಮಾಡಬೇಕು, ದಶಮಿಯ ಸಂಬಂಧ ಇರುವಂತಹ ಏಕಾದಶಿಯನ್ನು ಬಿಡಬೇಕು, ಅವತ್ತು ಉಪವಾಸವನ್ನು ಮಾಡಬಾರದು. ಅದರ ಬದಲಾಗಿ ಮರುದಿವಸ ದ್ವಾದಶಿ ತಿಥಿಯೆಂದು ಉಪವಾಸ, ತ್ರಯೋದಶಿ ತಿಥಿಯೆಂದು ಪಾರಣೆಯನ್ನು ಮಾಡಬೇಕು ಅಂತ ಆಚಾರ್ಯರು ನಮ್ಮ ಅನೇಕ ರೀತಿಯಾದಂತಹ ಸಂದೇಹಗಳಿಗೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಮುಂದಿನ ಶ್ಲೋಕ, ದ್ವಾದಶ್ಯಾಂ ಭೋಜನಂ ಚೈವ ವಿದ್ಧಾಯಾಂ ಹರ್ಯುಪೋಷಣಂ ಯಃ ಕುರ್ಯಾನ್ ಮಂದಬುದ್ಧಿಸ್ತು ಅಥವಾ ಮಂದಬುದ್ಧಿತ್ವಾತ್ ನಿರಯಂ ಸೋಧಿಗಚ್ಚತಿ. ಇದರಲ್ಲಿ ಹೇಳ್ತಾ ಇದ್ದಾರೆ, ಆ ಏಕಾದಶಿ ಎಂದು ಉಪವಾಸವನ್ನು ಮಾಡಿದರೆ, ಅರ್ಥಾತ್ ದಶಮಿಯ ಸ್ಪರ್ಶ ಇರುವಂತಹ ಏಕಾದಶಿಯನ್ನು ಉಪವಾಸವನ್ನು ಮಾಡಿದರೆ ಏನು ಕೆಟ್ಟ ಫಲ ಅಂತ ತಿಳಿಸ್ತಾ ಇದ್ದಾರೆ. ದ್ವಾದಶ್ಯಾಂ ಭೋಜನಂ ಚೈವ ವಿದ್ಧಾಯಾಂ ಹರಿಯುಪೋಷಣಂ. ವಿದ್ಧಾಯಾಂ ಹರಿಯುಪೋಷಣಂ ಅಂತ ಹೇಳಿದ್ರೆ ದಶಮಿ ವೇದ ಇರುವಂತಹ, ಸ್ಪರ್ಶ ಇರುವಂತಹ ಏಕಾದಶಿ ತಿಥಿಯೆಂದು ಹರಿಯುಪೋಷಣಂ, ಹರಿ ಪ್ಲಸ್ ಉಪೋಷಣಂ ಅಂದ್ರೆ ಅವತ್ತು ನಾವು ಹರಿದಿವಸವನ್ನು ಆಚರಣೆ ಮಾಡಿದರೆ, ಅರ್ಥಾತ್ ಉಪವಾಸವನ್ನು ಮಾಡಿದರೆ. ಅದೇ ರೀತಿಯಾಗಿ ದ್ವಾದಶ್ಯಾಂ ಭೋಜನಂ ಚೈವ, ಮರುದಿವಸ ದ್ವಾದಶಿ ಎಂದು ಊಟವನ್ನು ಮಾಡಿದರೆ ಯಕ್ಕುರಿಯಾತ್ ಮಂದಬುದ್ಧಿತ್ವಾತ್ ಅಂತ, ಅಂದ್ರೆ ಆ ರೀತಿಯಾಗಿ ಯಾರು ಮಾಡ್ತಾರೋ ಅವರಿಗೆ ಮಂದ ಬುದ್ಧಿ, ಬುದ್ಧಿ ಸರಿ ಇಲ್ಲ, ದಡ್ಡರು ಅಂತ ಹೇಳ್ತಾ ಇದ್ದಾರೆ. ಅವರಿಗೆ ಬುದ್ಧಿ ಕಡಿಮೆ ಇರುತ್ತೆ, ಅದರಿಂದಾಗಿ ನಿರಯಂ ಸೋದಿಗಚ್ಚತಿ. ನಿರಯ ಅಂತ ಹೇಳಿದ್ರೆ ನರಕ. ಯಾರು ವಿದ್ಧೈಕಾದಶಿ ಎಂದು ದಶಮಿಯ ಸ್ಪರ್ಶ ಇರುವಂತಹ ಏಕಾದಶಿ ಎಂದು ಉಪವಾಸವನ್ನು ಮಾಡಿ ಮರುದಿವಸ ದ್ವಾದಶಿ ಊಟವನ್ನು ಮಾಡ್ತಾರೋ ಅಂತಹ ವ್ಯಕ್ತಿಗಳು ನಿರಯಂ ಸೋದಿಗಚ್ಚತಿ ಎಂಬುದಾಗಿ ನರಕವನ್ನು ಹೊಂದುತ್ತಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಆ ರೀತಿಯಾದಂತಹ ಏಕಾದಶಿ ಎಂದು ನಾವು ಉಪವಾಸವನ್ನು ಮಾಡಲೇಬಾರದು ಅಂತ ತಾತ್ಪರ್ಯ. ಇದಕ್ಕೆ ಮುಂದಿನ ಶ್ಲೋಕ. ಹಾಗಾದರೆ ಅನೇಕ ರೀತಿಯಾದಂತಹ ವಾಕ್ಯಗಳು ಇದ್ದಾವೆ. ದಶಮಿ ವಿದ್ಧ ಏಕಾದಶಿ ಅರ್ಥಾತ್ ದಶಮಿಯ ಸ್ಪರ್ಶ ಇರುವಂತಹ ಏಕಾದಶಿಯನ್ನು ಕೂಡ ಉಪವಾಸವನ್ನು ಮಾಡಬೇಕು ಅಂತ ವಿಚಾರ ಕೆಲವೊಂದು ವಾಕ್ಯಗಳಿದ್ದಾವೆ, ಕೆಲವೊಂದು ಮಾಡಬಾರದು ಅಂತ ಇದ್ದಾವೆ. ಆ ರೀತಿಯಾಗಿ ಯಾಕಿದೆ ಅಂತ ಪ್ರಶ್ನೆ ಬರುತ್ತೆ. ಅದಕ್ಕೆ ಮುಂದಿನ ಎರಡು ಶ್ಲೋಕಗಳಲ್ಲಿ ಉತ್ತರವನ್ನು ಕೊಡ್ತಾ ಇದ್ದಾರೆ. ಯಾನಿ ಕಾನಿ ಚ ವಾಕ್ಯಾನಿ ಧನದ ಆ ವಿದ್ಧೋಪಾಸ್ಯ ಪರಾಣಿತು ಧನದಾರ್ಚ ಪರಾಣಿ ಸ್ಯುಹು ವೈಷ್ಣವೀನ ದಶಾಯುತ. ಅದಕ್ಕೆ ಕೆಲವರಿಗೆ ಸಂದೇಹ ಬರುತ್ತೆ. ವಿದ್ಧೋಪಾಸ್ಯ ಪರಾಣಿ ಅಂದ್ರೆ ವಿದ್ಧ ಏಕಾದಶಿ ಎಂದು, ದಶಮಿಯ ಸ್ಪರ್ಶ ಇರುವಂತಹ ಏಕಾದಶಿ ಎಂದು ಕೂಡ ಉಪವಾಸವನ್ನು ಮಾಡಬೇಕು ಅಂತ ಇರುವಂತಹ ಕೆಲವೊಂದು ವಾಕ್ಯಗಳು ನಮಗೆ ಶಾಸ್ತ್ರದಲ್ಲಿ ಕಾಣಿಸ್ತವೆ. ಹಾಗಾದರೆ ಆ ರೀತಿಯಾದಂತಹ ವಾಕ್ಯಗಳಿಗೆ ಏನರ್ಥ ಅಂತ? ಯಾಕೆಂದ್ರೆ ಆ ವಾಕ್ಯಗಳು ಕೂಡ ಪುರಾಣದಲ್ಲೇ ಇದ್ದಾವೆ, ಮಾಡಬಾರದು ಅನ್ನುವಂತಹ ವಾಕ್ಯಗಳು ಪುರಾಣದಲ್ಲಿ ಇದ್ದಾವೆ. ಹೀಗೆ ಒಬ್ಬರೇ ವೇದವ್ಯಾಸ ದೇವರು ರಚನೆ ಮಾಡಿದ್ದು ಪುರಾಣಗಳನ್ನ. ಅದೇ ಪುರಾಣಗಳಲ್ಲಿ ಕೆಲವೊಂದು ಸಲ ವಿದ್ಧ ಏಕಾದಶಿ ಎಂದು ಉಪವಾಸ ಮಾಡಬೇಕು ಅಂತ ಇದೆ, ಕೆಲವೊಂದು ಬಾರಿ ವಿದ್ಧ ಏಕಾದಶಿ ಎಂದು ಉಪವಾಸ ಮಾಡಬಾರದು ಅಂತ ಇದೆ. ಹಾಗಾದ್ರೆ ಅದಕ್ಕೆ ಅರ್ಥ ಏನು ಅಂತ ಪ್ರಶ್ನೆ ಬಂದಾಗ ಆಚಾರ್ಯರು ತಿಳಿಸ್ತಾ ಇದ್ದಾರೆ, ಯಾನಿ ಕಾನಿ ಚ ವಾಕ್ಯಾನಿ ವಿದ್ಧೋಪಾಸ್ಯ ಪರಾಣಿತು ಧನದಾರ್ಚ ಪರಾಣಿ ಸ್ಯುಹು ವೈಷ್ಣವೀನ ದಶಾಯುತ ಅಂತ. ವಿದ್ಧೋಪಾಸ್ಯ ಪರಾಣಿ, ವಿದ್ಧ ಏಕಾದಶಿ ಎಂದು ಉಪವಾಸವನ್ನು ಮಾಡುವಂತಹ, ಉಪವಾಸ ಮಾಡಬೇಕು ಅಂತ ಹೇಳುವಂತಹ ಕೆಲವೊಂದು ವಾಕ್ಯಗಳಿದ್ದಾವೆ. ಆ ವಾಕ್ಯಗಳು ಏನನ್ನು ತಿಳಿಸ್ತಾ ಇದ್ದಾವೆ ಅಂತ ಹೇಳಿದ್ರೆ ಅವೆಲ್ಲವೂ ಕೂಡ ಧನದಾರ್ಚ ಪರಾಣಿ ಸ್ಯುಹು ಅಂತ. ಅಂತಹ ಏಕಾದಶಿ ಎಂದು ಉಪವಾಸವನ್ನು ಮಾಡುವಂತಹ ವ್ಯಕ್ತಿಗಳಿಗೆ ಅದೇನಂತ ಹೇಳಿ ತಿಳಿಸ್ತಾ ಇದೆ ಅಂತ ಹೇಳಿದ್ರೆ, ಕಾಮ್ಯ ಕರ್ಮವನ್ನು ಅಂತ ಹೇಳಿದ್ರೆ ಸಾಮಾನ್ಯವಾದಂತಹ ಯಾವುದೋ ಸಂಪತ್ತು, ದುಡ್ಡು, ಕಾಸು ಮುಂತಾದಂತಹ ಧನದಾರ್ಚ, ಧನದ ಅಂತ ಹೇಳಿದ್ರೆ ಸಂಪತ್ತನ್ನು ಕೊಡುವಂತಹ ಕುಬೇರ, ಅವನ ಪೂಜೆಗೋಸ್ಕರ ತಿಳಿಸಿದಂತಹ ವ್ರತಗಳು ಅಂತ. ಅಂದ್ರೆ ಆ ರೀತಿಯಾದಂತಹ ಏಕಾದಶಿ ಎಂದು ಉಪವಾಸವನ್ನು ಮಾಡಿದರೆ ಯಾವುದೋ ಸಾಮಾನ್ಯವಾದಂತಹ ಸಂಪತ್ತು, ದುಡ್ಡು ಕಾಸು ಸಿಗಬಹುದು, ಹೊರತು ಏನಾಗುತ್ತೆ, ಮೋಕ್ಷ ಎಂಬುದು ಸಿಗಲಿಕ್ಕೆ ಸಾಧ್ಯ ಇಲ್ಲ. ಲೌಕಿಕದಲ್ಲಿ ಸಿಗುವಂತಹ ಏನು ಸಂಪತ್ತಿಗೋಸ್ಕರ ಆ ರೀತಿಯಾದಂತಹ ಶ್ಲೋಕಗಳನ್ನು ತಿಳಿಸಿದ್ದಾರೆ. ಅದರಿಂದ ಏನಾಗುತ್ತೆ, ಪುನಃ ಸಂಸಾರ ಎಂಬುದೇ ಆಗುತ್ತೆ. ಮಾಡಿದ್ರಿಂದಾಗಿ ಅಲ್ಪ ಪುಣ್ಯದಿಂದಾಗಿ ಸಂಪತ್ತು ಸಿಗಬಹುದು, ದುಡ್ಡು ಕಾಸು ಸಿಗಬಹುದು, ಆದರೆ ಪಾಪದಿಂದಾಗಿ ಏನಾಗುತ್ತೆ, ಪುನಃ ಮತ್ತೆ ಸಂಸಾರದಲ್ಲಿ ನಾವು ತಿರುಗಬೇಕಾಗತ್ತೆ. ಹಾಗಾಗಿ ಆ ವಿಧೋ ವಿಧೇಕಾದಶಿ ಎಂದು ಉಪವಾಸವನ್ನು ಮಾಡಬೇಕು ಅಂತಹ ತಿಳಿಸಿದಂತಹ ಆ ವಾಕ್ಯಗಳೆಲ್ಲವೂ ಕೂಡ ಏನಾಗುತ್ತೆ, ಧನದ ಅರ್ಚ ಪರಾಣಿಸ್ಯುಹು ಅಂತ ಕುಬೇರನ ಪ್ರೀತಿಗೋಸ್ಕರ ಮಾಡುವಂತಹ ಉಪವಾಸ ಅಂತ ಆಗುತ್ತೆ. ಅರ್ಥಾತ್ ಸಂಪತ್ತನ್ನು ಸಿಗುವಂತಹ ಏಕಾದಶಿಗಳ ಅಷ್ಟೇ ಹೊರತು ವೈಷ್ಣವೀನ ದಶಾಯುತ ಅಂತ ಅದೇನಾಗೋದಿಲ್ಲ, ವೈಷ್ಣವಿ ಆಗೋದಿಲ್ಲ. ಅರ್ಥಾತ್ ಪರಮಾತ್ಮನಿಗೆ ಪ್ರೀತಿಕರವಾದಂತಹ ಏಕಾದಶಿ ಅದಾಗೋದಿಲ್ಲ ಅಂತ. ಹಾಗಾಗಿ ವಿದ್ಯೇಕಾದಶಿ ಎಂದು ಉಪವಾಸವನ್ನು ಮಾಡುವಂತಹ, ಮಾಡಬೇಕು ಅಂತ ತಿಳಿಸುವಂತಹ ಎಲ್ಲ ವಾಕ್ಯಗಳು ಕೂಡ ಏನಂತಾಗುತ್ತೆ, ಅದೆಲ್ಲವೂ ಕೂಡ ನಮಗೆ ಕಾಮ್ಯ ಫಲವನ್ನು ಕೊಡುತ್ತೆ. ಅರ್ಥಾತ್ ಏನೋ ಒಂದನ್ನು ಬಯಸಿ, ದುಡ್ಡು ಕಾಸು ಅಥವಾ ಇನ್ನೇನೋ ಲೌಕಿಕ ಆಸೆ ಆಕಾಂಕ್ಷೆಗಳು, ಅದನ್ನು ಬಯಸಿ ಯಾರು ಉಪವಾಸವನ್ನು ಮಾಡ್ತಾರೋ ಅವರಿಗೆ ಅದನ್ನು ಕೊಡುವಂತಹ, ದುಡ್ಡನ್ನು ಕೊಡುವಂತಹ ಉಪವಾಸ ಅದು ದಶಮಿ ಸ್ಪರ್ಶ ಇರುವಂತಹ ಏಕಾದಶಿ ಉಪವಾಸ ಹೊರತು ಅದೇನಾಗೋದಿಲ್ಲ ವೈಷ್ಣವೇನ ದಶಾಯುತ ಅಂತ. ಅದು ಯಾವತ್ತೂ ಕೂಡ ಪರಮಾತ್ಮನಿಗೆ ಪ್ರೀತಿಯನ್ನು ಉಂಟು ಮಾಡುವುದೇ ಇಲ್ಲ. ಹಾಗಾಗಿ ಮೋಕ್ಷವನ್ನು ಬಯಸುವಂತಹ ಪ್ರತಿಯೊಬ್ಬ ಪರಮಾತ್ಮ ಭಕ್ತನೂ ಕೂಡ ಏನ್ ಮಾಡಬೇಕು, ಆ ರೀತಿಯಾದಂತಹ ವಿದ್ಯೈಕಾದಶಿ ಎಂದು ಉಪವಾಸವನ್ನು ಸರ್ವಥಾ ಮಾಡಬಾರದು. ಮೋಕ್ಷವನ್ನು ಬಯಸುವಂತಹ, ಪರಮಾತ್ಮನ ಅನುಗ್ರಹವನ್ನು ಬಯಸುವಂತಹ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಏನ್ ಮಾಡಬೇಕು, ಆ ದಿವಸದ ಏಕಾದಶಿಯನ್ನು ಬಿಟ್ಟು ಮರು ದಿವಸ ದ್ವಾದಶಿ ಎಂದೇ ಉಪವಾಸವನ್ನು ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಮುಂದಿನ ಶ್ಲೋಕಗಳಲ್ಲಿ ಹಾಗಾದ್ರೆ ಆ ರೀತಿಯಾದಂತಹ ವಾಕ್ಯಗಳನ್ನು ವೇದವ್ಯಾಸ ದೇವರೇ ಯಾಕೆ ಪುರಾಣಗಳಲ್ಲಿ ಬರೆದರು ಅಂತ ಹೇಳಿದ್ರೆ, ಒಂದು ಆ ರುಕ್ಮಾಂಗದನ ಹೆಂಡತಿಯಾದಂತಹ ಮೋಹಿನಿ ಅವಳು ಪ್ರಾರ್ಥನೆ ಮಾಡ್ತಾಳೆ ವೇದವ್ಯಾಸ ದೇವರ ಹತ್ತಿರ. ಅದೇ ರೀತಿಯಾಗಿ ಅಸುರಾಣ ಮೋಹನಾರ್ಥಂ, ಅಸುರ ಜನರ ಮೋಹಕ್ಕೋಸ್ಕರ ವೇದವ್ಯಾಸ ದೇವರು ಆ ರೀತಿಯಾದಂತಹ ವಾಕ್ಯಗಳನ್ನು ಪುರಾಣದಲ್ಲಿ ರಚನೆ ಮಾಡಿದ್ದಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದನ್ನು ತಿಳಿಸುವಂತಹ ಮುಂದಿನ ಶ್ಲೋಕಗಳನ್ನ ನಾಳೆ ದಿವಸದ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣ ಮಸ್ತು.